We study nature. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಆಶ್ವಾಸನೆ ಬೇಡ, ಆಶ್ವಾಸನೆ ಬೇಡ, ಆಶ್ವಾಸನೆ ಬೇಡ. ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಆಶ್ವಾಸನೆ ಬೇಡ, ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We study nature. ಆಶ್ವಾಸನೆ ಬೇಡ, ಆಶ್ವಾಸನೆ ಬೇಡ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಶ್ರೀ. ನಾನು ತೃತೀಯ ವಿ- ವರ್ಷದ ಅರಣ್ಯ ಅರಣ್ಯ ವಿದ್ಯಾರ್ಥಿ. ನಮ್ಮ ನಾವಿಲ್ಲಿ ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅರಣ್ಯ ಇಲಾಖೆಯಲ್ಲಿರುವಂತಹ A C F, R F O, D R F O ಪೋಸ್ಟ್ಗಳಿಗೆ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಥಿ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕಂತ ನಮ್ಮದು ನಾವು ಸ್ಟ್ರೈಕ್ ಮಾಡ್ತಿದ್ವಿ. ನಾವು ಸತತವಾಗಿ ಹದಿನೆಂಟು ದಿನಗಳ ಕಾಲ ಸ್ಟ್ರೈಕ್ನ ಮಾಡ್ತಿದ್ದೀವಿ. ಸರ್ಕಾರದಿಂದ ಯಾವುದೇ ರೀತಿಯಾದ ಸ್ಪಂದನೆ ನಮಗೆ ಸಿಗ್ತಿಲ್ಲ. ಯಾ ನಾವು ಇಲ್ಲಿವರೆಗೂ ಎಮ್ ಎಲ್ ಎ ಆಯಿತು, ಎಂ ಪಿ ಆಯಿತು, ಮಿನಿಸ್ಟರ್ಸ್ಗಳಾಯಿತು, ಎಲ್ಲರಿಗೂ ಕೂಡ ನಮ್ಮ ವಿಷಯನ ಮುಟ್ಟಿಸ್ತಾನೆ ಬಂದಿದ್ದೀವಿ. ಆದರೆ ಯಾವುದೇ ರೀತಿಯಾದ ನಮಗೆ ಸ್ಪಂದನೆ ಸಿಗ್ತಿಲ್ಲ. ನಾವು ಈ ಸ್ಟ್ರೈಕ್ನ ಇದೇ ರೀತಿ ಮುಂದುವರಿಸ್ತೀವಿ. ನಮಗೆ ನ್ಯಾಯ ದೊರಕೋ ತನಕ ನಾವು ಈ ಜಾಗ್ಲ ಜಾಗನ ಬಿಟ್ಟು ನಾವು ಯಾವತ್ತೂ ಕೂಡ ಕದ್ಲಲ್ಲ. ನಮಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲೇ ಇರ್ತೀವಿ, ನಾವು ಹೋರಾಡ್ತೀವಿ, ಬಿಡೋದಿಲ್ಲ. ಇಲ್ಲಿ ಬರೀ ನಾವು ಸ್ಟೂಡೆಂಟ್ ಅಷ್ಟೇ ಇಲ್ಲ ಸರ್, ಗ್ರಾಜುಯೇಟ್ಸ್ ಇದ್ದಾರೆ. ತುಂಬಾ ವರ್ಷದಿಂದ ಕಾಲ್ ಆಫ್ ಆಗಿಲ್ಲ. ಅವ್ರಿಗೂ ಅವರೆಲ್ಲ ನಿರುದ್ಯೋಗಿಗಳಾಗೇ ಇದ್ದಾರೆ ಸರ್. ಸರ್ಕಾರ ಈ ತರ ನಿರುದ್ಯೋಗಿಗಳಾಗಿ ಮಾಡೋದಕ್ಕೋಸ್ಕರ ಪದವಿನ ಯಾಕೆ ತೆಗಿಬೇಕಿತ್ತು ಸರ್?
ತುಂಬಾ ಜನ ನಿರುದ್ಯೋಗಿಗಳಿದ್ದಾರೆ ಸರ್ ಈಗ.
ನಮಗೆ ನಮ್ಮ ಕೇಳ್ತಾ ಇದ್ದೀನಿ, ಸೋಲ್ ಡಿಪಾರ್ಟ್ಮೆಂಟ್ ನಾವು ಮಾಡಬೇಕು, ಸೋಲ್ ಎಲಿಜಿಬಿಲಿಟಿ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಸೊ ಸರ್ಕಾರ ಈ ತರ ನಮ್ ರಿಸರ್ವೇಶನ್ ಕಮ್ಮಿ ಮಾಡ್ತಾ ಬಂದಿದೆ, ಮತ್ತೆ ಇವ್ರಿಗೆಲ್ಲ ಕೆಲಸನೂ ಸಿಕ್ಕಿಲ್ಲ ಸರ್. ಸುಮಾರು ಸಾವಿರದ ಆರ್ನೂರು ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗೇ ಇದ್ದಾರೆ ಸರ್. ಸೊ ಅದಕ್ಕೋಸ್ಕರ ನಮಗೆ ನಾವು ಕೇಳ್ತಿರೋದೇನಂದ್ರೆ ನಮ್ಮ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಥಿಯಾಗಿ ಮಾಡಬೇಕು ಸರ್.
ಸರ್, ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಅಂದ್ರೆ ಅಗ್ರಿಕಲ್ಚರ್ ಅಲ್ಲಿ ಹೋಗ್ತೀವಿ ಅಂದ್ರೆ ಅಗ್ರಿಕಲ್ಚರ್ ಅಲ್ಲಿ ಸೋಲ್ ಎಲಿಜಿಬಿಲಿಟಿ ಇದೆ ಸರ್.
ಇದರಿಂದ ತುಂಬಾ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ.
ಹಾರ್ಟಿಕಲ್ಚರ್ ಅಲ್ಲಿ ಕೂಡ horticulture sole eligibility sir.
ಇಲ್ಲಿ ತುಂಬಾ ಜನ ರೈತರ ಮಕ್ಕಳೇ ಬಂದಿರೋದು ಸರ್.
But forestry ಅಲ್ಲಿ ನಮಗೆ ಸೋಲ್ ಎಲಿಜಿಬಿಲಿಟಿ ಇಲ್ಲ. ಅಂದ್ರೆ ಅಲ್ಲಿ ಬೇರೆ ಬೇರೆಯವರು ಮಾಡ್ಬೋದು.
ನಮ್ಮ ಮನೆಯಲ್ಲಿ ತುಂಬಾ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಕಳ್ಸಿರ್ತಾರೆ, ನನ್ನ ಮಗಳು ಆರ್ ಎಫ್ ಹೋಗ್ತಾರೆ, ಡಿ ಆರ್ ಎಫ್ ಹೋಗ್ತಾರೆ, ನನ್ನ ಮಗ ಎ ಸಿ ಎಫ್ ಹೋಗ್ತಾನೆ ಅಂತ.
ಬೇರೆ ಕಡೆ ಅಪರ್ಚುನಿಟಿ ಇಲ್ಲ.
ಆದ್ರೆ ಈ ರೀತಿ ಕೆಲಸ ಇರದೆ ಮನೇಲಿ ಕೂರೋದಂದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್.
ಕ್ರಿಯೇಟ್ ಆಗ್ತಾ ಇದೆ ಸರ್.
ತುಂಬಾ ಕಷ್ಟಪಟ್ಟು ಕಳ್ಸಿರ್ತಾರೆ ಸರ್ ಮನೇಲಿ.
ಹಲವಾರು ಅಂದ್ರೆ ಎರಡ್ ಸಾವಿರದ ಸೆವೆಂಟೀನ್ ಏಯ್ಟೀನ್ ಅಲ್ಲಿ ಅಂದ್ರೆ ಲಾಸ್ಟ್ ಪಾಸ್ ಔಟ್ ಆಗಿರ್ತಾರೆ ಸರ್.
ಈ ತರ ಡಿಗ್ರಿ ಕೊಡೋದಾದ್ರೆ ಸರ್ ಬೇಡ ಸರ್, ಕಾಲೇಜಸ್ ಅನ್ನ ಮುಟ್ಸಿ ಏನಕ್ಕೆ ಬೇಕು ಸರ್? ಸುಮ್ನೆ ಕೆಲಸ ಇಲ್ಲದೆ ಕೂರೋದಂದ್ರೆ ಬೇರೆ ಡಿಗ್ರಿ ಮಾಡಿ ನಾವು ಬೇರೆ ಇದಕ್ಕೆ ಓದ್ಬೋದು ಸರ್.
ಯಾರ್ಯಾರು ಪಾಸ್ ಔಟ್ ಆಗಿದಾರೋ ಅಂದಿನಿಂದ ಇಲ್ಲಿ ತನಕ ತುಂಬಾ ಜನ ನಿರುದ್ಯೋಗನ ಕ್ರಿಯೇಟ್ ಮಾಡ್ತಾ ನಿರುದ್ಯೋಗನ ಕ್ರಿಯೇಟ್ ಮಾಡಿದೆ ಸರ್.
ಇದೇ ಬೇಕು. ನಾವು ಸರ್ ಪ್ರೊಫೆಷನ್ ಅಂತ ಬರ್ತಿಲ್ಲ ಸರ್, ಪ್ಯಾಷನ್ ಇಟ್ಕೊಂಡು ಬರ್ತಿದೀವಿ.
ಪ್ರತಿ ವರ್ಷ ನಿಯರ್ಲಿ ಟೂ ಹಂಡ್ರೆಡ್ ಸ್ಟೂಡೆಂಟ್ಸ್ ಔಟ್ಪುಟ್ ಆಗ್ತಾರೆ ಸರ್.
ಬೇರೆ ಮೆಡಿಕಲ್ ಆಗಿರ್ಬೋದು, ವೆಟರ್ನರಿ ಕಾಲೇಜಸ್ ಬಿಟ್ಟು ಕೂಡ ಇಲ್ಲಿಗೆ ಬಂದಿರೋರು ಇದೀವಿ ಸರ್.
ಮುಂಚೆ ಕರ್ನಾಟಕದಲ್ಲಿ ಎರಡು ಕಾಲೇಜ್ ಇತ್ತು ಸರ್.
ಪರ್ಸೆಂಟೇಜ್ ಆಗ್ತು, ಪರ್ಸೆಂಟೇಜ್, ಸಿ ಇ ಟಿ ರ್ಯಾಂಕಿಂಗ್ ಎಲ್ಲದರಲ್ಲೂ ನಾವು ಮುಂದೆ ಇದೀವಿ ಅಂದಮೇಲೆ ನಮ್ಮದೇ ಡಿಪಾರ್ಟ್ಮೆಂಟಲ್ಲಿ ನಮಗೆ ಯಾಕಿಲ್ಲ ಸರ್?
ಬಟ್ ಇವಾಗ ಮತ್ತೆ ಅಂದ್ರೆ ಲಾಸ್ಟ್ ಟೈಮು ಈ ವರ್ಷನೂ ಕೂಡ ಒಂದು ಹೊಸ ಕಾಲೇಜನ್ನು ಓಪನ್ ಮಾಡಿದ್ರು.
ನಮಗೆ ನಮಗೆ ಬೇಕು ಸರ್, ನಮಗೆ ರಿಸರ್ವೇಶನ್ ಬೇಕು ಸರ್, ಕನಿಷ್ಠ ವಿದ್ಯಾರ್ಹತೆ ಬೇಕು ಸರ್ ನಮಗೆ.
ಮತ್ತೆ ಈ ಇಯರ್ ಒಂದು ಹೊಸ ಕಾಲೇಜ್ ಓಪನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ಹಿಂಗೆ ಓಪನ್ ಮಾಡ್ತಾ ಇದ್ರೆ ಸ್ಟೂಡೆಂಟ್ಸ್ ಔಟ್ಪುಟ್ ಜಾಸ್ತಿ ಆಗ್ತದೆ, ಬಟ್.
ಎಲ್ಲರಿಗೂ ನಮಸ್ತೆ ಸರ್. ನನ್ನ ಹೆಸರು ರಾಹುಲ್ ಅಂತ. ನಾನು ಅರಣ್ಯ ಕಾಲೇಜ್ ಪೊನ್ನಂಪೇಟೆಯಿಂದ ಬಂದಿದ್ದೀನಿ. ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆಯಿಂದ ಬಂದಿದ್ದೀನಿ. ಇಲ್ಲಿ ನಾವು ಇವತ್ತು ಏಯ್ಟೀನ್ ಡೇಸ್ ಮುಗಿಸ್ಬಿಟ್ಟು ನೈನ್ಟೀನ್ ಡೇಗೆ ರಾಜ್ಯ ಮಟ್ಟದ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಕ್ಲಾಸಸ್ ಎಲ್ಲ ಬಂಕ್ ಕ್ಲಾಸಸ್ ಎಲ್ಲ ಬಿಟ್ಟು ಇಲ್ಲಿ ಸ್ಟ್ರೈಕಿಗೆ ಕೂತಿದ್ದೀವಿ. ಏನಕ್ಕಂದರೆ ನಮಗೆ A C F, R F ಮತ್ತು ಡಿ ಆರ್ ಎಫ್ ಪೋಸ್ಟಿಗೆ ಹಂಡ್ರೆಡ್ ಸೋಲ್ ಎಲಿಜಿಬಿಲಿಟಿ ಅನ್ನೋದನ್ನು ಮಾಡಿಕೊಡ್ಬೇಕಾಗಿದೆ ಸರ್ಕಾರ. ನಾವೇನು ಹೊಸದಾಗಿ ಕೇಳ್ತಿಲ್ಲ ಸರ್. ಇನ್ನು forest commission of forest ಕಮಿ National Forest Commission two thousand ಸಿಕ್ಸಲ್ಲಿ article three nought one, three nought two ಆಮೇಲೆ ತ್ರೀ not ನೈನಲ್ಲಿ ಏನಿದೆ ಅಂದರೆ ಫಾರೆಸ್ಟ್ರಿ ಗ್ರ್ಯಾಜುಯೇಟ್ಸನ್ನು ಯೂಟ್ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೋಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತಲೇ ಇದೆ. ಅದನ್ನೇ ಕೇಳ್ತಾ ಇದ್ದೀವಿ. ನಾವೇನು ಬೇರೆಯವ್ರ ತಟ್ಟೆಯಿಂದ ಅನ್ನ ಕೇಳ್ತಿಲ್ಲ ಸರ್, ನಮ್ಮ ತಟ್ಟೆಯಲ್ಲಿ ಇರೋದನ್ನು ನಾವು ಕೇಳ್ತಾ ಇದ್ದೀವಿ. ಇವಾಗ ನಾವು ಏನು ಕೇಳ್ತಾ ಇದ್ದೀವಿ ಅಂದ್ರೆ ಸೋಲ್ ಎಲಿಜಿಬಿಲಿಟಿ ಒಂದು ಬೇಕು ನಮಗೆ. ಏನಕ್ಕಂದರೆ ನಾವು ಯಾವ ಡಿಗ್ರಿಯಲ್ಲಿನೂ ಕೂಡ ಲೈಕ್ ರಿಸ್ಕ್ ತೊಗೊಳಲ್ಲ. ನಮ್ಮ ಡಿಗ್ರಿಯಲ್ಲಿ ನಾವು ಫೈನಲ್ ಇಯರಲ್ಲಿ ಇರ್ತಿರ್ಬೇಕಾದ್ರೆ ರಾವೆ ಅನ್ನೋದನ್ನು ಮಾಡ್ತೀವಿ. ಅಲ್ಲಿ ನಾವು ಲಾ ನಮ್ಮ ಜೀವಕ್ಕೆ ನಾವೇ ಹೊಣೆ ಅಂದ್ಬಿಟ್ಟು ಬರ್ದ್ಕೊಟ್ಟು ಹೋಗ್ತೀವಿ. ಯಾವ ಡಿಗ್ರಿಯಲ್ಲಿನೂ ಈ ಥರ ಮಾಡಲ್ಲ ಸರ್. ಈ ಥರ ಮಾಡಿ ಕೂಡ ನಮಗೆ ಇವಾಗ ಜಾಬ್ಲೆಸ್ ಆಗಿ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡಿರೋ ಬದಲು ನಮ್ಗೆ ಡಿಗ್ರಿನೇ ಬೇಡ ಅನ್ಸುತ್ತೆ ಕೆಲವೊಂದು ಸತಿ. ಎಲ್ಲಿ ಡಿಗ್ರಿ ಮಾಡ್ಕೊಳೋದೇ ಜಾಬ್ಗೋಸ್ಕರ, ಜಾಬೇ ಇಲ್ಲ ಅಂದರೆ ಏನು ಸರ್ ಇದು? ಯೂಸೇ ಇಲ್ಲ ಸರ್.
ಈಗ ಸರ್ಕಾರಕ್ಕೆ ನೇರವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ನಾವು ನೇರವಾಗಿ ಏನು ಕೇಳ್ತಾ ಇದೀವಿ ಅಂದರೆ R F O, A C F ಆಮೇಲೆ ಡಿ ಆರ್ ಎಫ್ ಪೋಸ್ಟಿಗೆ ಬಿ ಎಸ್ ಸಿ ಫಾರೆಸ್ಟ್ರಿ ಗ್ರ್ಯಾಜುಯೇಟ್ಸನ್ನೇ ತಗೋಬೇಕು ಅಂತ, ಬಿ ಎಸ್ ಸಿ ಫಾರೆಸ್ಟ್ರಿ ಡಿಗ್ರಿನೇ ಸೋಲ್ ಎಲಿಜಿಬಿಲಿಟಿ ಆಗಿ ಮಾಡಬೇಕಂತ ನೇಮ ಕೇಳ್ಕೊಂತ ಇದ್ದೀನಿ. ಇಲ್ಲಿ ನಾವೇನು ಇಲ್ಲಿ ಆರುನೂರು ಜನ ಕೂತಿದ್ದೀವಿ. ಇಲ್ಲಿ ಬಂದು ಸಿ ಎಮ್ ಆಯಿತು, ಡಿ ಸಿ ಎಮ್ ಆಯಿತು, ಖಂಡ್ರೆ ಸರ್ ಆಯಿತು, ಅವ್ರು ಬಂದು ಮಾತಾಡೋವರೆಗೂ ನಾವು ಇಲ್ಲಿವರೆಗೂ ಇಲ್ಲಿ ಎದ್ದು ಹೋಗಲ್ಲ ಸರ್. ಎಷ್ಟೇ ದಿವಸ ಆದ್ರೂ ಎದ್ದು ಹೋಗಲ್ಲ ಸರ್.